ಎಸ್ ಇನ್ನು ಯಾದಗಿರಿ ಜಿಲ್ಲೆಯ ಹುಣಸಂಗಿ ತಾಲೂಕಿನ ಕೂಡಲಗಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಮತ್ತು ಸಡಗರ ಸಂಭ್ರಮದಿಂದ ಶ್ರೀ ಶಾಂತಾನಂದ ಸರಸ್ವತಿ ಸ್ವಾಮಿಯವರ ಜಾತ್ರಾ ಮಹೋತ್ಸವ ನಡೆಯಿತು. ಇನ್ನು ಜಾತ್ರೆಯ ಅಂಗವಾಗಿ ಮಂದಿರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಗಳು ಕೂಡ ನಡೆದವು. ನಂತರ ಅದ್ದೂರಿಯಾಗಿ ರಥೋತ್ಸವವು ನಡೆಯಿತು. ಇನ್ನು ಯಾದಗಿರಿ ಸೇರಿದಂತೆ ವಿವಿಧ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಜಾತ್ರೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಈ ಹಿನ್ನೆಲೆ ಗಜಾನನ್ ಮಹಾರಾಜರು ಕೂಡ ವಾಹಿನಿಯ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಬನ್ನಿ, ಗಜಾನನ್ ಮಹಾರಾಜರು ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ನಾನು ಗಜಾನನ್ ಮಹಾರಾಜ್ ಕೂಡಲಗಿ. ನಾವು ಶ್ರೀ ಸದ್ಗುರು ಶಾಂತಾನಂದ ಸರಸ್ವಾಮಿ ಮಠದ ಬಾಬಾ ಮಹಾರಾಜರ ತೃತೀಯ ಪುತ್ರ. ಇಂದು ಸದ್ಗುರು ಶಾಂತಾನಂದ ಸ್ವಾಮಿಗಳವರ ಜಾತ್ರಾ ಮಹೋತ್ಸವವು ಬಹು ವಿಜೃಂಭಣೆಯಿಂದ ನೆರವೇರುತ್ತಿದೆ. ಸುತ್ತಮುತ್ತಲಿನ ಸಹಸ್ರಾರು ಭಕ್ತರು ಈ ಒಂದು ಜಾತ್ರೆಗೆ ಬಂದು ರಥೋತ್ಸವದಲ್ಲಿ ಪಾಲ್ಗೊಂಡು ಅತಿ ವೈಭವದಿಂದ ಜಾತ್ರದ ರಥ ರಥೋತ್ಸವವನ್ನು ಸಂಭ್ರಮದಿಂದ ಎಳೆಯುತ್ತಾರೆ, ರಥವನ್ನು ಎಳೆಯುತ್ತಾರೆ. ಮತ್ತು ಈ ರಥೋತ್ಸವದ ಅಂಗವಾಗಿ ನಿನ್ನೆಯ ದಿನ ವಿಶೇಷವಾದಂಥ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಬೆಳಿಗ್ಗೆ ಆರು ಗಂಟೆಯಿಂದ ಸಪ್ತ ಭಜ ಸಪ್ತ ಭಜನಾ ಪ್ರಾರಂಭ ಮತ್ತು ಸಾಯಂಕಾಲ ವಿಶೇಷವಾದಂಥ ಪ್ರವಚನಗಳ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆ ಪ್ರವಚನದಲ್ಲಿ ಸಾಕಷ್ಟು ವಿದ್ವಾಂಸರು, ಪಂಡಿತರು, ಜ್ಞಾನಿಗಳು ಬಂದು ತಮ್ಮ ಸುಬೋಧೆಯನ್ನು ನೀಡಿದರು. ಮತ್ತು ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಪ್ರಸಿದ್ಧಿ ಪ್ರಶಸ್ತಿಯನ್ನು ಪಡೆದಂಥ ಭಕ್ತ.